Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಸರ್ಕಾರದ ಕಡೆಯಿಂದ ಅಂತಾನೆ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರ್ತೀರಾ, ಸೊ ಎಲ್ಲರಿಗೂ ಕೂಡ ಕ್ಲಾರಿಟಿ ಸಿಕ್ಕಿರುತ್ತೆ. ಹೌದು ಫ್ರೆಂಡ್ಸ್, ಖಂಡಿತವಾಗ್ಲೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅಥವಾ ಹನ್ನೊಂದುವರೆಯಿಂದ ಏನ್ ಮಾಡಿದ್ದಾರೆ, ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಿಮ್ಮೆಲ್ಲರಿಗೂ ಗಮನಕ್ಕೂ ಕೂಡ ಬಂದಿರೋ ಪ್ರಕಾರ ಸದನದಲ್ಲಿ ನಡೀತಿರುವಂತಹ ಗದ್ದಲ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಬಿಜೆಪಿ ಸರ್ಕಾರದವರು, ಆ, ನಮ್ಮ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಆ, ಮೋಸ ಅಂತ ಅಂದ್ರೆ ಎರಡು ತಿಂಗಳ ಹಣವನ್ನ ಜಮಾ ಮಾಡಿಲ್ಲ, ಸುಳ್ಳು ಮಾಹಿತಿಯನ್ನ ಸದನಕ್ಕೆ ಒಪ್ಪಿಸಿದ್ದಾರೆ ಅಂತ ತುಂಬಾನೇ ಆ, ಗೊಂದಲಗಳು ಸೃಷ್ಟಿಯಾಗಿ ಏನು ಚರ್ಚೆಗಳು ಇನ್ನೂ ಕೂಡ ನಡೀತಾನೆ ಇದೆ. ಇದರ ನಡುವೆ ಏನ್ ಮಾಡಿದ್ರು, ಸಾಕ್ಷಿಯನ್ನ ತೆಗೆದುಕೊಂಡು ಬಂದು ಬಿಜೆಪಿ ಪಕ್ಷದವರು ಆ ಸದನಕ್ಕೆ ಆ, ಒಪ್ಸಿದ್ರು ಅಂತಾನು ಕೂಡ ಹೇಳ್ಬೋದು. ಯಾಕೆಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಸ್ಟ್ ವರ್ಗೂ ಕೂಡ ಕ್ಲಿಯರ್ ಮಾಡಿದೀವಿ ಅಂತ ಅಂದ್ರು. ಹಾಗಾಗಿ ಏನ್ ಮಾಡಿದ್ರು, ಸಾಕ್ಷಿಯನ್ನ ಮುಂದಿಟ್ರು ಅಂತಾನೆ ಹೇಳ್ಬೋದು. ಆ ಇದರ ನಡುವೆ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ರು, ಸೊ ನನಗೆ ಇದ್ರ ಬಗ್ಗೆ ಗಮನಕ್ಕೆ ಬಂದಿಲ್ಲ, ಆ, ಹೋಗ್ಬಿಟ್ಟು ನಾನು ಚೆಕ್ ಮಾಡಿಸಿ ಎಲ್ಲಾನು ಕೂಡ ನೋಡ್ತೀನಿ ಅಂತ ಕೂಡ ಆ, ಹೇಳಿದ್ರು. ಆ ನಂತರ ಏನ್ ಮಾಡಿದ್ರು ಅಂತ ಅಂದ್ರೆ ಇವಾಗ ಬಿಜೆಪಿ ಪಕ್ಷದವರು ಹೇಳಿದ್ರು, ಜನರಿಗೆ ಮೋಸ ಮಾಡಿದ್ದಾರೆ, ಜನರ ಹತ್ರ ಇವರು ಕ್ಷಮೆಯನ್ನ ಕೇಳಬೇಕು, ಎರಡು ತಿಂಗಳು ಜನಗಳಿಗೆ ಐದು ಸಾವಿರ ಕೋಟಿ ಹಣವನ್ನ ಜಮಾ ಮಾಡಿಲ್ಲ, ಹಾಗಾಗಿ ಮಹಿಳೆಯರಿಗೆ ಏನ್ ಗೊತ್ತಿರುತ್ತೆ, ಸೊ ಯಾವುದೇ ಒಂದು ಕಂತಿನ ಹಣವನ್ನ ಜಮಾ ಮಾಡಿದ್ರಲ್ಲಪ್ಪ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಎರಡು ತಿಂಗಳ ಹಣ ಹೇಗೆ ಮಿಸ್ ಆಯ್ತು, ಆಗಸ್ಟ್ ತಿಂಗಳವರೆಗೂ ಕೂಡ ಇಲ್ಲಿ ಹಣವನ್ನ ಜಮಾ ಮಾಡ್ತಿದೀವಿ ಮಾಡಿದೀವಿ ಅಂತ ಹೇಳಿದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಜಮಾ ಆಗಿಲ್ಲ ಅಂತ ಗಮನಕ್ಕೆ ಬಂದಿಲ್ಲ ಅಂತ ಅಂದ್ರೆ ಹೇಗೆ ನಂಬೋದು ಅಂತ ಕೂಡ ಇಲ್ಲಿ ಚರ್ಚೆಗಳು ತುಂಬಾನೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ ಆ, ಕಾಂಗ್ರೆಸ್ ಸರ್ಕಾರ ಏನ್ ತಿಳ್ಕೊಂಡಿದ್ರು, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಜನವರಿ ತಿಂಗಳಿಗೆ ಕೊಟ್ಬಿಡೋಣ ಅಂತ ಅನ್ಕೊಂಡಿದ್ರು. ಸೊ ಈ ತಿಂಗಳು ಕೂಡ ಜಮಾ ಮಾಡೋದು ತುಂಬಾನೇ ಡೌಟ್ ಇತ್ತು ಅಂತಾನೆ ಹೇಳ್ಬೋದು. ಸೊ ಇದರ ನಡುವೆ ಏನ್ ಮಾಡಿದ್ರು, ಇವಾಗ ಸದನದಲ್ಲಿ ಈ ರೀತಿಯಾದಂತಹ ಆ, ಗೊಂದಲ ಸೃಷ್ಟಿ ಆದ ತಕ್ಷಣನೇ ಏನ್ ಮಾಡಿದ್ದಾರೆ, ನಿನ್ನೆಯಿಂದ ಹಣವನ್ನ ಶ- ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Almost twenty to thirty percent ಒಂದೇ ದಿನಕ್ಕೆ ಇಲ್ಲಿ ಹಣವನ್ನ ಜಮಾ ಮಾಡ್ತಾರೆ. ಈ ಸಲ ಮಾತ್ರ ತುಂಬಾನೇ ತಡ ಮಾಡೋದಕ್ಕೆ ಹೋಗೋದಿಲ್ಲ, ಹಾಗಾಗಿ ಆ, ಹಣವನ್ನ ಜಮಾ ಮಾಡಿದ್ದಾರೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿರ್ತೀರಾ, ಸೊ ಮೊದಲನೇ ಹಂತದಲ್ಲಿ ಏನ್ ಮಾಡ್ತಾರೆ, ಒಂದು ಫೋರ್ ಡೇಸು ಹಣವನ್ನ ಜಮಾ ಮಾಡ್ಬಿಡ್ತಾರೆ. ಆ ನಂತರ ಒಂದೆರಡು ದಿನ ಗ್ಯಾಪ್ ಅನ್ನ ಕೊಟ್ಬಿಟ್ಟು ಆ ನಂತರ ಸೆಕೆಂಡ್ ಹಂತದಲ್ಲಿ ಅಂತಂದ್ರೆ ಎರಡನೇ ಹಂತದಲ್ಲಿ ಹಣವನ್ನು ಜಮಾ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ನಮಗೆ ಬಂದಿಲ್ಲ ಹಣ ಜಮಾ ಆಗಿದೆ ಅಂತ ಹೇಳ್ತೀರಾ ಅಂತ ಕೆಲವೊಬ್ರು ಪ್ರಶ್ನೆಗಳನ್ನು ಕೂಡ ಕೇಳ್ತೀರಾ. ಇಲ್ಲಿ ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ಸ್ವಲ್ಪ ದಿನ ಅಂದ್ರೆ ಮೂರರಿಂದ ನಾಲ್ಕು ದಿನ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಿ, ಅಂದ್ರೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿ, ಆ ನಂತರ ಒಂದ್ ಎರಡು ದಿನ ಗ್ಯಾಪ್ ಕೊಟ್ಟು ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡುವಂಥದ್ದು. ಸೊ ಎರಡನೇ ಹಂತ ಬಿಡುಗಡೆ ಆಗೋಕ್ಕೆ ನಾಲ್ಕು ದಿನ ತಗೊಂಡ್ರೆ, ಸೊ ಇಲ್ಲಿ ನೋಡಿರ್ತೀರಾ ಹತ್ತು ದಿನ ಅಲ್ಲೇ ಆಗೋಗ್ಬಿಡುತ್ತೆ. ಇನ್ನು ಮೂರನೇ ಕಂತ ಮೂರನೇ ಹಂತದಲ್ಲಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಆಲ್ಮೋಸ್ಟ್ ಹದಿನೈದು ದಿನಗಳ ಮೇಲೆನೆ ಟೈಮನ್ನ ತೆಗೆದುಕೊಳ್ತಾರೆ ಇವರು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಒಟ್ನಲ್ಲಿ ಟೋಟಲ್ ಆಗಿ ಏನಾದ್ರೂ ಮಾಡ್ಕೊಳ್ಳಿ, ಹದಿನೈದು ದಿನನೇ ತೆಗೆದುಕೊಳ್ಳಿ, ಬಟ್ ಎಲ್ಲಾ ಮಹಿಳೆಯರ ಖಾತೆಗಳಿಗೂ ಕೂಡ ಇಲ್ಲಿ ಹಣ ಜಮಾ ಮಾಡಿದ್ರೆ ಮಹಿಳೆಯರು ಕೂಡ ತುಂಬಾನೇ ಖುಷಿ ಆಗ್ತಾರೆ. ಬಟ್ ಇಲ್ಲಿ ಏನ್ ಮಾಡ್ತಾರೆ, ಮೊದಲನೇ ಹಂತದಲ್ಲಿ ಫಾಸ್ಟ್ ಆಗಿ ಬಿಡುಗಡೆ ಮಾಡಿ ಎರಡರಲ್ಲಿ ಸ್ಲೋ ಮಾಡ್ಬಿಟ್ಟು ಮೂರನೇ ಹಂತದಲ್ಲಿ ಸ್ವಲ್ಪ ಹೋಲ್ಡ್ ಮಾಡ್ಬಿಡ್ತಾರೆ. ಸೊ ಮಹಿಳೆಯರಿಗೆ ಏನಾಗುತ್ತೆ, ನಮಗೆ ಆ, ಈ ಒಂದು ಕಂತಿನ ಹಣ ಬಂದೇ ಇಲ್ಲ, ಸೊ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ಆ, ಎಲ್ಲ ಒಂದು ಯೂಟ್ಯೂಬರ್ಸ್ಗಳಿಗೂ ಕೂಡ ಕಮೆಂಟ್ ಅನ್ನ ಮಾಡ್ತಾ ಇರ್ತೀರಾ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ನಮಗೆ ಅಂತಂದ್ರೆ ನಾವು ಕೊಟ್ಟಂತ ಮಾಹಿತಿ ಯಾವುದೇ ಕಾರಣಕ್ಕೂ ಕೂಡ ಸುಳ್ಳಾಗೋದಿಲ್ಲ. ಸೊ ಫೇಕ್ ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ನೀಡೋದಿಲ್ಲ. ಯಾಕೆಂತಂದ್ರೆ ಆ, ಲಕ್ಷಾಂತರ ಜನ ನೋಡ್ತಿರ್ತೀರಾ. ಸೊ ಏನೋ ಒಂದು ಬಾಯಿಗೆ ಬಂದಾಗೆ ಮಾತಾಡ್ಕೊಂಡು ಒಂದು ವಿಡಿಯೋ ಮಾಡಿದ್ವಿ ಅಂದ ತಕ್ಷಣ ನಮಗೆ ನಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು ನಾವು ಮಾಡುವಂತಹ ವಿಡಿಯೋಗಳು. ಸೊ ಜನ ಹೆಂಗಿದ್ರು ನೋಡ್ತಾರಲ್ಲ ಅಂತ ಮಾಡಿ ಹಾಕೋದಕ್ಕೆ ನಮ್ಮ ಮನಸ್ಸು ಕೂಡ ಒಪ್ಪೋದಿಲ್ಲ. ಯಾಕೆಂತಂದ್ರೆ ಒರಿಜಿನ್ ನ್ಯೂಸ್ ಏನಿರುತ್ತೆ ಸೊ ಅದನ್ನೇ ಕೊಡುವಂಥದ್ದು. ಖಂಡಿತವಾಗ್ಲೂ ಕೂಡ ಹನ್ನೊಂದು ಗಂಟೆಯಿಂದ ಹಣ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಖಾತೆಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಸಡನ್ ಆಗಿ ಈ ಒಂದು ಪ್ಲಾನ್ ಅನ್ನ ಮಾಡ್ಬಿಟ್ಟು ಏನ್ ಮಾಡಿದ್ದಾರೆ, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. The next ಇವಾಗ ಏನ್ ಕೊಡಬೇಕಾಗಿದೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣ, ಸೊ ಅದನ್ನು ಕೂಡ ಡಿಸೈಡ್ ಮಾಡ್ಬಿಟ್ಟು ಕಂಪ್ಲೀಟ್ ಆಗಿ ಎಲ್ಲಾನು ಕೂಡ ಜಮಾ ಮಾಡ್ತೀವಿ ಅಂತ ನೋಡಿದಿರ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಂಡ್ರು, ಎರಡು ಎರಡು ತಿಂಗಳ ಹಣ ಏನಾಗಿದೆ ಇಲ್ಲಿ ಮಿಸ್ ಆಗಿದೆ ಏನೋ ಪ್ರಾಬ್ಲಮ್ ಇಂದ ಅಂತ ಹೇಳಿದ್ರು. ಸೊ ಅದೇನು ನಂಬೋದಕ್ಕೆ ಯಾರು ಕೂಡ ಇಲ್ಲಿ ದಡ್ರಿಲ್ಲ. ಸೊ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ ಏನು ಮಾಡಿರ್ತಾರೆ, ಯಾಕೆ ಹಿಂಗೆ ಆಗಿರುತ್ತೆ ಅಂತ. ಕಂಪ್ಲೀಟ್ ಆಗಿ ಅವ್ರ ಅಂಡರಲ್ಲೇ ವರ್ಕ್ ಆಗುತ್ತೆ ಅಂತ ಅಂದ್ರೆ ಹೇಗೆ ಮಿಸ್ ಆಗುತ್ತೆ? ಸೊ ಪತ್ರಿಕಾ ಮಾಧ್ಯಮದವರು ಕೂಡ ಕೇಳ್ತಿದ್ರು. ಅದ್ರ ನಡುವೆ ಜನಸಾಮಾನ್ಯರು ಇವಾಗ ಸೋಷಿಯಲ್ ಮೀಡಿಯಾಗಳನ್ನ ಇವರು ಕೂಡ ವಿಸಿಟ್ ಮಾಡಿರ್ತಾರೆ, ಇಲ್ಲ ಅಂತಂದ್ರೆ ಕಿವಿಗಳಿಗೆ ಬಿದ್ದಿರುತ್ತೆ. ಸೊ ಇಷ್ಟು ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಈ ತಿಂಗಳಿನ ಹಣ ಬಿಡುಗಡೆ ಆಗಿಲ್ಲ ಅಂತ ನ್ಯೂಸ್ಗಳು ವೈರಲ್ ಆದಾಗ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಏನೋ ಒಂಥರ ಲೇಜಿ ಅನ್ನೋ ಮಟ್ಟಿಗೆ ಈಗ ಇವಾಗ ಆನ್ಸರನ್ನು ಮಾಡಿದ್ದಾರೆ. ಸೊ ಮಿಸ್ ಆಗಿರೋದು ನಾವು ಕೂಡ ಪರಿಶೀಲನೆಯನ್ನು ಮಾಡಿದೀವಿ. ಸೊ ಹಣ ಜಮಾ ಮಾಡೋದಕ್ಕೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹತ್ರ ನಾವು ಮಾತಾಡ್ತೀವಿ ಅಂತ. ಫೈನಾನ್ಸ್ ಮಿನಿಸ್ಟರ್ ಅಂತ ಅಂದ್ರೆ ಇವಾಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರನ್ನೇ, ಅವ್ರ ಬಗ್ಗೆನೇ ಅವರು ಕೂಡ ಹೇಳಿದ್ದು, ಅವ್ರ ಹತ್ರ ಮಾತಾಡ್ಬಿಟ್ಟು ಅತಿ ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಆ ಒಂದು ನಾಲ್ಕು ಸಾವಿರ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. Then next ಇವಾಗ ಇಪ್ಪತ್ನಾಲ್ಕನೇ ಕಂತಿನ ಹಣ ಏನೋ ಬಿಡುಗಡೆ ಆಯಿತು ಅಂತ ನ್ಯೂಸ್ ಕೊಡ್ತಾ ಇದ್ದೀರಾ, ನಮಗೆ ಇನ್ನೂ ಕೂಡ ಇಪ್ಪತ್ಮೂರನೇ ಕಂತಿನ ಹಣನೇ ಬಂದಿಲ್ವಲ್ಲ, ನಾವೇನ್ ಮಾಡೋದು ಅಂತ ಕೆಲವೊಂದು ಫಲಾನುಭವಿಗಳು ಕ್ವಶನ್ ಅನ್ನ ಮಾಡ್ತೀರಾ. ಸೊ ಅಂತವ್ರಿಗೆ ಹೇಳೋದಾದ್ರೆ ಇಲ್ಲಿ ಸರ್ಕಾರದ ಕಡೆಯಿಂದ ನಿಮಗೆ ಏನ್ ಮಾಹಿತಿ ಬಂದಿದೆ ಅಂತ ಅಂದ್ರೆ ಇವಾಗ ಏನ್ ಇಪ್ಪತ್ನಾಲ್ಕನೇ ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ, ಇದ್ರ ಜೊತೆಗೇನೆ ಇಪ್ಪತ್ಮೂರನೇ ಕಂತಿನ ಹಣವನ್ನು ಸೇರಿಸ್ಬಿಟ್ಟು ನಿಮಗೆ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತಾರಂತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾನು ಹೇಳ್ದಾಗೆ ಒಂದು ಟ್ವೆಂಟಿ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಫಲಾನುಭವಿಗಳ ಹಣವನ್ನು ಏನ್ ಮಾಡಿರ್ತಾರೆ, ಹೋಲ್ಡ್ ಮಾಡಿರ್ತಾರೆ. ಆ ಹಣನೇ ಅವ್ರು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಿಮ್ಮ ಖಾತೆಗಳಿಗೆ ಹೇಗೆ ಬಂದು ಜಮಾ ಆಗುತ್ತೆ ಅಲ್ವಾ? ಸೊ ತುಂಬಾ ಜನ ಕೇಳ್ತಾ ಇದ್ರು ನಮಗೆ ಇನ್ನೂ ಕೂಡ ಇಪ್ಪತ್ಮೂರನೇ ಕಂತಿನ ಹಣವೇ ಬಂದಿಲ್ಲ ಅಂತ. ಇನ್ನ ನಾಲ್ಕೈದು ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರು ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ, ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಒಂದ್ಸಲ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆನ ವಿಸಿಟ್ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳಿಗೆ ಹೋಗ್ಬಿಟ್ಟು ಹಂಗೂ ಕೂಡ ನಿಮ್ಗೆ ಏನಾದರೂ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಏನಾದರೂ ಸೊಲ್ಯೂಷನ್ ಸಿಗುತ್ತೆ ಏನೋ ಒಂದ್ಸಲ ವಿಚಾರಿಸಿ. ಬೆಟರ್ ಅಂತ ಅಂದ್ರೆ ನೀವು ಸೈಬರ್ ಸೆಂಟರ್ಗೆ ಹೋಗಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗೋದೇ ಬೆಟರ್ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇನೆ. ಸೊ ಒಟ್ಟಿನಲ್ಲಿ ಟೋಟಲ್ ನಾಲ್ಕು ಸಾವಿರನೂ ಕೂಡ ಹಣವನ್ನು ಜಮಾ ಮಾಡ್ತೀವಿ, ಇಪ್ಪತ್ಮೂರು ಯಾರಿಗೆಲ್ಲ ಬಂದಿಲ್ಲ ಅಂತವ್ರಿಗೆ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಇವಾಗ ಹಣ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಲ್ವಾ, ಯಾರಾದರೂ ರಿಸೀವ್ ಮಾಡ್ಕೊಂಡಿರೋರು ಇದ್ರೆ ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಸರ್ಕಾರ ಏನೇ ಹಣ ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ರು ಕೂಡ ನಮಗೆ ಕನ್ಫರ್ಮ್ ಆಗುವಂಥದ್ದು ಫಲಾನುಭವಿಗಳು ನಮಗೆ ಹಣ ಬಂದು ರಿಸೀವ್ ಆಗಿದೆ ಅಂತ ಕಮೆಂಟ್ ಅನ್ನ ಮಾಡಿದ್ರೇನೆ ನಮಗೂ ಕೂಡ ಬರುವಂಥದ್ದು ಒಂದು ನಂಬಿಕೆ ಬರುವಂಥದ್ದು. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಯಾರಾದರೂ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ರೆ ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಲ ಸ್ವಲ್ಪ ಫಾಸ್ಟ್ ಆಗಿ ಹಣ ಜಮಾ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಯಾಕೆಂತಂದ್ರೆ ಸದನದಲ್ಲಿ ಇನ್ನೂ ಕೂಡ ಗದ್ದಲ ನಿಂತಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಹೇಳ್ತಿರುವಂಥದ್ದು ಟೋಟಲ್ ಆಗಿ ಒಟ್ಟಿನಲ್ಲಿ ಹಣ ರಿಲೀಸ್ ಮಾಡಿದರೆ ರಿಸೀವ್ ಮಾಡ್ಕೊಂಡ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ, ಅದನ್ನ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಎಲ್ಲ ಮಾಹಿತಿಗಳು ಇಷ್ಟ ಆಯಿತು ಅಂತ ತಿಳ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.